ಸರ್, ಕರ್ನಾಟಕದಲ್ಲಿ ಏನಂದ್ರೆ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಏನು ಸರ್ ಕುಟುಂಬ ರಾಜಕಾರಣ ಮಾಡ್ತಾ ಇದೆ, ಮಕ್ಕಳನ್ನ ಮತ್ತೆ ಸೊಸೆನ ಹೀಗೆ ಗೆಲ್ಸೋಕೆ ಒಂದು ದೊಡ್ಡ ಸವಾಲಾಗಿದೆ ಹೇಗೆ ಸರ್ ಕಾಂಗ್ರೆಸ್?
ಈಗ ಆಯಿತು, ಕಾಂಗ್ರೆಸ್ಸಲ್ಲಿ ಮಾಡ್ತಾ ಇದ್ದಾರೆ. ಮೋದಿದು ಅದೊಂದೇ ಸ್ಲೋಗನು, ಕುಟುಂಬ ರಾಜಕಾರಣ ಕುಟುಂಬ ರಾಜಕಾರಣ ಅಂತ ಹೇಳ್ಬಿಟ್ಟಿದೆ. ಮೋದಿಯವ್ರಿಗೆ ಕುಟುಂಬ ಇದೆಯೋ ಇಲ್ವೋ ನಿಮಗೆ ಗೊತ್ತದು. ಸೊ ಇವಾಗ BJPಲಿ ಯಾರು ಕುಟುಂಬ ರಾಜಕಾರಣ ಇಲ್ವಾ? ಯಡಿಯೂರಪ್ಪ ಅವ್ರದ್ದೇನು ಹೇಳಿ? ಯಡಿಯೂರಪ್ಪ ಮಗನೂ ಈ ರಾಜ್ಯಕ್ಕೆ ಅಧ್ಯಕ್ಷ ಆಗಬೇಕು, ಯಡಿಯೂರಪ್ಪನೂ ಸೂಪರ್ ಲೀಡರ್ ಆಗಬೇಕು, ಯಡಿಯೂರಪ್ಪ ಮಗನೂ MP ಆಗಬೇಕು. ಅದೇನು ಕುಟುಂಬ ಅಲ್ವಾ? ಇಲ್ಲ ಕುಟುಂಬನ ಅಥವಾ ಬೇರೆ ಏನಾದರೂ ಹೇಳ್ಬೇಕಾ? ನಮ್ಮ ಜನಕ್ಕೆ ಗೊತ್ತು ಇವರು ಡೊಂಗಿಗಳು ಅಂತ ಹೇಳ್ಬಿಟ್ಟಿದೆ. ಕುಟುಂಬ ರಾಜಕಾರಣ ಇದೇ ಇರುತ್ತೆ, ಅವಾಗಲೂ ಇದೆ, ಇವಾಗಲೂ ಇದೆ. ಅವಾಗ ರಾಜ ಅದನ್ನು ರಾಜನ ಮಗ ರಾಜ ಆಗ್ತಾ ಇರ್ಲಿಲ್ವಾ? ಆಗ್ತಾ ಇದ್ರಲ್ಲೇ ಹೇಳಿ.
ಆಗ್ತಾ ಇದೆ
ಮತ್ತೆ ಇತಿಹಾಸ ಇದೆ ಅದಕ್ಕೆ. ಇವರು ಈ ಡೊಂಗಿಗಳು ಯಾವತ್ತು ಈ ಡೊಂಗಿತನ ಹೇಳ್ಕೊಂಡು ಈಗ ಈ ಡೊಂಗಿತನಕ್ಕೆ ನಮ್ಮ ಜನಕ್ಕೆ ಚೆನ್ನಾಗಿ ಗೊತ್ತಾಗಿದೆ ಈ 10 ವರ್ಷಗಳಿಂದ. ಈ ಮುಂದಿನ ಈ ಬರುವಂಥ ಚುನಾವಣೆಯಲ್ಲಿ ಖಂಡಿತ ಅದಕ್ಕೆ ಉತ್ತರ ಕೊಡ್ತಾರೆ.
ಸರ್. ಬರುವಂತ ಈ ಒಂದು ಚುನಾವಣೆಯಲ್ಲಿ ಎಷ್ಟು ಸ್ಥಾನಗಳನ್ನ ಗೆಲ್ಲಬಹುದು ಕರ್ನಾಟಕದಲ್ಲಿ?
ಅದು ಹಿರಿಯರ ಒಂದು ಚರ್ಚೆ. ಈಗಾಗಲೇ ನಮ್ಮ ನಾಯಕರು ಖರ್ಗೆಜಿ ಅವರು ಮತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು, ಇನ್ನಿತರ ಎಲ್ಲ ನಮ್ಮ ಸಚಿವರ ಒಂದು ಟೀಮ್ ಎಲ್ಲ ಮಾಡಿ 20 ಸ್ಥಾನಗಳು ನಾವು ಕರ್ನಾಟಕದಲ್ಲಿ ನಾವು ಗೆಲ್ಲೇಬೇಕು ಅಂತ ತೀರ್ಮಾನ ಮಾಡಿದ್ವಿ. ಖಂಡಿತ ಜನರ ಆಶೀರ್ವಾದ ಇದೆ. ಕಾರಣ ಅಷ್ಟೇ, ಕಾಂಗ್ರೆಸ್ ಏನು ಸುಮ್ಮನೆ ಜನರನ್ನ ಪ್ರಚೋದನೆ ಮಾಡಿ ಓಟ್ ತಗೊಳಕ್ ಹೋಗಿಲ್ಲ. ಯಾವುದೇ ಒಂದು ಧರ್ಮದ ಬಗ್ಗೆ ಅವಹೇಳನ ಮಾಡಿ. ನಾವು ಕೊಟ್ಟಿರೋ ಪಂಚ ಗ್ಯಾರಂಟಿಗಳು ಇವತ್ತು ಪ್ರತಿ ಮನೆಯಲ್ಲೂ ಇದೆ. ಜಾತಿ ಧರ್ಮ ಮೀರಿ ಪಕ್ಷಾತೀತವಾಗಿ, ಈ ಪಕ್ಷ ಇವ್ರು BJP ಕೊಡ್ಬೋದು, ದಳ ಕೊಡಬಾರ್ದು ಅನ್ನೋದೇನಿಲ್ಲ. ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಪಕ್ಷಾತೀತವಾಗಿ ಇವತ್ತು ಮನೆ ಮನವ ತಲುಪಿ ಅಂತ ಕಾರಣದೆ. ಅದರಲ್ಲೂ ಹೆಣ್ಣು ಮಕ್ಕಳು ವಿಶೇಷವಾಗಿ ಭಾರಿ ಖುಷಿಯಿಂದ ಇದ್ದಾರೆ. ಖಂಡಿತ ಹೆಣ್ಣು ಮಕ್ಕಳ ಒಂದು ಆಶೀರ್ವಾದ ಕಾಂಗ್ರೆಸ್ ಪಕ್ಷಕ್ಕೆ ಇದ್ದೇ ಇರುತ್ತೆ. ಈ ಚುನಾವಣೆಯಲ್ಲಿ 20 ಗೆಲ್ಬೋದು, 25ಕ್ಕೆ ಅದು 28ಕ್ಕೆ 25 ಗೆಲ್ಬೋದು
ಸರ್, ಈ ಕುರಿತು ಲೋಕಸಭಾ ಚುನಾವಣೆ ಕುರಿತು ಏನ್ ಮೆಸೇಜ್ ಕೊಡಕ್ಕೆ ಇಷ್ಟಪಡ್ತೀರಾ?
ಖಂಡಿತ. ಈಗಾಗಲೇ ನಿಮ್ಮ ಪತ್ರಿಕಾ ಮಾಧ್ಯಮಗಳಲ್ಲಿ, ನಿಮ್ಮ TV ಮಾಧ್ಯಮಗಳಲ್ಲಿ ಬರ್ತಾ ಇರೋದಂತೂ ಇವತ್ತು ದೇಶದಲ್ಲಿ ಏನು ಯುವಕರ ಒಂದು ಉದ್ಯೋಗ ಇಲ್ಲದೆ ಇವತ್ತು ದಾರಿ ತಪ್ಪಿ ಹೋಗ್ತಾ ಇದ್ದಾರೆ. ಉದ್ಯೋಗ ಇಲ್ಲದೆ ಏನು 2 ಕೋಟಿ ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂದವರು ಉದ್ಯೋಗ ಕೊಟ್ಟಿಲ್ಲ, ಅಟ್ಲೀಸ್ಟ್ ಇರೋ ಉದ್ಯೋಗನೂ ಉಳಿಸಿಲ್ಲ. ಇವತ್ತು ಯುವಕರು ಇವತ್ತು ಬೀದಿ ಪಾಲಾಗುವಂಥ ಒಂದು ಮಟ್ಟಕ್ಕೆ ಬಂದಿದೆ. ಆ ಕಾರಣಕ್ಕೆ ಮಹಿಳೆಯರು ಮತ್ತು ಮಹಿಳೆಯರ ಬಗ್ಗೆ ತಮಗೆ ಗೊತ್ತಿದೆ. ಗ್ಯಾಸು ಮೋದಿಜಿಯವರು ಈ ಚುನಾವಣೆಗೆ ಹೋಗಕ್ ಮೊದಲು, ಓಟ್ ಹಾಕೋಕ್ ಮೊದಲು ಗ್ಯಾಸ್ಗೆ ಮುಗಿದ್ಬಿಟ್ಟು ಕೈ ಮುಗಿದು ಹೋಗಿ ಅಂತ ಹೇಳಿದ್ರು. ಇವತ್ತು ಯಾರು ಕೈ ಮುಗಿತಾರೆ ಜನ? 470 ರೂಪಾಯಿ ಇದ್ದಿದ್ದು ಸಿಲಿಂಡರ್ ಬೆಲೆ ಇವತ್ತು 1100 ರೂಪಾಯಿ ಮಾಡಿದ್ದಾರೆ. 37 ರೂಪಾಯಿ ಡೀಸೆಲ್ನ 85, 89 ರೂಪಾಯಿಗೆ ತಂದಿದ್ದಾರೆ. ಪೆಟ್ರೋಲು ಒಂದಿಷ್ಟು ಡಬಲ್ ತಂದಿದ್ದಾರೆ.
ಬೇರೆ ಪದಾರ್ಥಗಳು ಇವತ್ತು ದಿನನಿತ್ಯ ಯೂಸ್ ಮಾಡೋ ಪದಾರ್ಥಗಳು ಗಗನಕ್ಕೇರಿದೆ, ನಿಯಂತ್ರಣ ಇಲ್ಲ. ಸೊ ಆ ಕಾರಣವಾಗಿ ಜನಕ್ಕೆ ಖಂಡಿತ ಗೊತ್ತಿದೆ. ಅದರಲ್ಲೂ ವಿಶೇಷವಾಗಿ ಏನು ನಮ್ಮ ಅನ್ನದಾತರನ್ನ ಇವತ್ತು ರಸ್ತೆಯಲ್ಲಿ ಅಮಾನುಷವಾಗಿ ಕೊಲ್ಲೋ ಪರಿಸ್ಥಿತಿಗೆ ಈ BJP ಸರ್ಕಾರ ಕೇಂದ್ರದಲ್ಲಿ ಬಂದಿದೆ. ಆ ಕಾರಣವಾಗಿ ರೈತರು ಇರ್ಬೋದು, ಮಹಿಳೆಯರು ಇರ್ಬೋದು, ಯುವಕರು ಇರ್ಬೋದು, ಬೇರೆ ಬೇರೆ ಹಿಂದುಳಿದ ಜನಾಂಗಗಳು ಇವತ್ತು BJP ವಿರುದ್ಧ ಇದೆ. ಖಂಡಿತ ಕಾಂಗ್ರೆಸ್ ರಾಷ್ಟ್ರದಲ್ಲಿ ಮತ್ತೆ ಎಲ್ಲ ಇಂಡಿಯಾ ಒಕ್ಕೂಟದಲ್ಲಿ ನಾವು ಅಧಿಕಾರಕ್ಕೆ ಬರೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ.